ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಭೂಮಿ ಎಲ್ಲ ಶಿವನ ಶಿವರಾತ್ರಿಗೆ ಸಂಬಂಧಪಟ್ಟಂತೆ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಸಿದ್ಧಗೊಳಿಸಿ ಪೂಜೆಗೆ ಸಿದ್ಧಗೊಳಿಸಿರ್ತಾಳೆ. ಅದನ್ನ ನೋಡಿದಂತ ಅಜ್ಜಿ, ಸಂಗೀತ ಏನೇ ಹೇಳು, ನೀನು ಎಷ್ಟು ಚೆನ್ನಾಗಿ ಸಿದ್ಧ ಮಾಡಿದೀಯಾ ಹಾಗಂದಾಗ ಸಂಗೀತ, ಇಲ್ಲಮ್ಮ ನನ್ ಸೊಸೆ ಭೂಮಿ ಮಾಡಿದ್ದನ್ನೆಲ್ಲ. ಅಲ್ಲ ನೀನ್ ನಿನ್ ಸೊಸೆನ ಬಿಟ್ಕೊಡೋದಿಲ್ಲ ಬಿಡು, ಈ ಚಿಕ್ಕ ವಯಸ್ಸಿಗೆ ಎಷ್ಟೆಲ್ಲ ಸಿದ್ಧತೆ ಮಾಡಿದ್ಯಾ ನೋಡು, ಕೇಳಮ್ಮ ಬೇಕಿದ್ರೆ ಭೂಮಿನೇ ಅಂದಾಗ ಅದಕ್ಕೆ ಅಜಿತ್ ಇದ್ದವನು ಅಷ್ಟರಲ್ಲಿ ಭೂಮಿ ಇದನ್ನೆಲ್ಲ ಕಲ್ಸ್ಕೊಟ್ಟಿದ್ದು ನಮ್ ಭಾಗ್ಯಮ್ಮ ಅಂತ ಹೇಳ್ತಾನೆ. ಅದಿರ್ಲಿ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಆಗಿ ಹೇಳು, ಯಾಕೆಂದ್ರೆ ಕೆಲವೊಬ್ರಿಗೆ ನಂಬಿಕೆ ಇಲ್ಲವಲ್ಲ, ನಂಬಿಕೆ ಬರ್ಲಿ. ಹಾಗಂದಾಗ ಶಿವನ ಕಥೆಯನ್ನ ಪ್ರಾರಂಭಿಸ್ತಾಳೆ. ಸಮುದ್ರ ಮಥನ ನಡೆದಂತ ಸಂದರ್ಭದಲ್ಲಿ ಈ ಅಮೃತದ ಜೊತೆಗೆ ಆಲಾಹಲವೂ ಕೂಡ ಉದ್ಭವ ಆಗ್ತದೆ. ಆಲಾಹಲ ಬಂದಾಗ ಪರಮೇಶ್ವರ ಇಡೀ ಜಗತ್ತನ್ನ ರಕ್ಷಿಸೋಕ್ಕೋಸ್ಕರ ತಾನೇ ಆಲಾಹಲವನ್ನ ಕುಡಿದು ಬಿಡ್ತಾನೆ. ಆ ಕುಡ್ದಾಗ ಪರಮೇಶ್ವರನ ಕಂಠವನ್ನ ಬಿಗಿಯಾಗಿ ಪಾರ್ವತಿ ದೇವಿ ಹಿಡ್ಕೊಳ್ತಾರೆ. ಹಿಡ್ಕೊಂಡಾಗ ಪರಮೇಶ್ವರನು ಕೂಡ ಆ ಗಳಿಗೆನಲ್ಲಿ ಜ್ಞಾನ ತಪ್ತಾರೆ. ಆ ಸಂದರ್ಭದಲ್ಲಿ ಇಡೀ ದೇವಾನುದೇವತೆಗಳೆಲ್ಲರೂ ಕೂಡ ಆ ಪಾರಾಯಣವನ್ನ ಮಾಡ್ಲಿಕ್ಕೆ ಪ್ರಾರಂಭಿಸ್ತಾರೆ. ಜೊತೆಗೆ ಶಿವ ಪಾರ್ವತಿ ಶಿವರಾತ್ರಿ ದಿನ ಇಡೀ ಭೂಮಿಯನ್ನ ಪರ್ಯಟನೆ ಮಾಡ್ತಾರೆ ಎನ್ನುವಂತಹ ನಂಬಿಕೆ ನಮ್ಮಲ್ಲಿದೆ. ಜೊತೆಗೆ ಶಿವಪುರಾಣದಲ್ಲೂ ಕೂಡ ಅದನ್ನೇ ಹೇಳ್ತಿದೆ. ಮಧ್ಯಾಹ್ನದಲ್ಲಿ ದರ್ಶನ ಮಾಡಿದವರು ಪರಮೇಶ್ವರನನ್ನ ಅಶ್ವಮೇಧ ಯಾಗದ ಫಲವನ್ನು ಪಡ್ಕೊಳ್ತಾರೆ. ಆ ಸಂಧ್ಯಾಕಾಲದಲ್ಲಿ ಆ ಭಗವಂತನನ್ನ ದರ್ಶನ ಮಾಡಿದವರು ಅವರು ಮೋಕ್ಷವನ್ನ ಪಡಿತಾರೆ. ಜೊತೆಗೆ ಮಧ್ಯರಾತ್ರಿ ಹನ್ನೆರಡು ಗಂಟೆನಲ್ಲಿ ಪರಮೇಶ್ವರನ ದರ್ಶನ ಮಾಡಿದವರು ಜೀವನ್ಮುಕ್ತಿಯನ್ನ ಪಡಿತಾರೆ ಎನ್ನುವಂತಹ ಒಂದು ನಂಬಿಕೆ ಇದೆ. ಇಲ್ಲಿ ವಿಷ್ಣು ಅಲಂಕಾರ ಪ್ರಿಯನಾದ್ರೆ ಶಿವ ಅಭಿಷೇಕ ಪ್ರಿಯ, ಗಣೇಶ ಭೋಜನ ಪ್ರಿಯ ಅಂತ ಹೇಳಿ ಅಲ್ಲಿಗೆ ಕಥೆಯನ್ನ ಮುಗಿಸ್ತಾಳೆ. ರಮಣ್ ಇದ್ದವನು ಇನ್ನೇನ್ ಕತೆ ಮುಗೀತಲ್ಲ, ಪೂಜೆಯನ್ನ ಪ್ರಾರಂಭ ಮಾಡಿ ಅಂತ ಹೇಳ್ತಾನೆ. ಅವಾಗ ಸಂಗೀತ ಇದ್ದವಳು, ಅಮ್ಮ ಅಮ್ಮ ಅಮ್ಮ, ಅಜಿತ್ತು ಭೂಮಿ ಹೊಸ್ದಾಗ್ ಮದ್ವೆ ಆಗಿರೋರಮ್ಮ, ಅವರೇ ಮಾಡ್ಲಮ್ಮ ಪೂಜೆನ, ಅಭಿಷೇಕ ಎಲ್ಲ ಅವರೇ ಮಾಡ್ಲಮ್ಮ ಅಂತ ಹೇಳ್ತಾಳೆ. ಹಾಗಂದಾಗ ಬಾಯಿ ಮಧ್ಯಕ್ಕೆ ಹಾಕಕ್ ಹೋಗ್ತಾಳೆ, ಅಷ್ಟರಲ್ಲಿ ಸುಮ್ಮನಾಗ್ತಾಳೆ. ಆನಂತರ ಇವಳು ದೇವಯಾನಿ ಕೈ ಮುಗಿಯಕ್ಕೆ ಕೇಳ್ತಾಳೆ ಮಗಳನ್ನ. ಇವರು ಎಲ್ಲ ಪೂಜೆ ಎಲ್ಲ ಮಾಡ್ತಾರೆ. ಆನಂತರ ಅಭಿಷೇಕನೂ ಕೂಡ ಮಾಡ್ತಾರೆ. ಅಭಿಷೇಕ ಮಾಡಾದ್ಮೇಲೆ ಪೂಜೆ ಮಾಡ್ಬೇಕಾಗಿರ್ತದೆ. ಅಮ್ಮ ಪೂಜೆನೂ ಅವರೇ ಮಾಡ್ಲಮ್ಮ ಅಂದಾಗ, ಇನ್ನೇನು ಅಭಿಷೇಕನೇ ಮಾಡಾಯ್ತಂತೆ, ಇನ್ನು ಪೂಜೆಗೆ ನಾನು ಯಾಕೆ ಅಡ್ಡಿ ಆಗ್ಲಿ, ಆಯ್ತು ಬಿಡು ಮಾಡ್ಲಿ ಅಂತ ಹೇಳಿ ಹೇಳ್ತಾರೆ. ಸರಿ, ಅವರು ಪೂಜೆ ಕೂಡ ನೆರವೇರಿಸ್ತಾರೆ. ಅಷ್ಟರಲ್ಲಿ ಅಜ್ಜಿ ಶ್ರವಣ್ ಬಂದಿಲ್ಲ ಅನ್ನೋದು ನೆನಪಾಗ್ತದೆ. ಅದಕ್ಕೆ ಅಳಿಯಂದ್ರೆ ಸ್ವಲ್ಪ ಫೋನ್ ಕೊಡ್ತೀರಾ, ಶ್ರವಣಿಗ್ ಫೋನ್ ಮಾಡ್ಬೇಕು ಅಂತೇಳಿ ಶ್ರವಣಿಗ್ ಫೋನ್ ಮಾಡ್ತಾರೆ. ಶ್ರವಣಿಗ್ ಫೋನ್ ಮಾಡಿದಾಗ, ಹೇಳಮ್ಮ ಅಂತ ಹೇಳಿ ಹೇಳ್ತಾರೆ. ಆ ಕಡೆಯಿಂದ ಶ್ರವಣ್ಣು, ಇಲ್ಲಿ ಅಜ್ಜಿ ಇದ್ದವರು, ಅಲ್ವೋ ಮಗಳು ಸಿಕ್ಕಿದ್ಲು ಅನ್ನೋ ಸಂಭ್ರಮದಲ್ಲಿ ಮರ್ತೇ ಬಿಟ್ಟಿದ್ಯಲ್ಲ ನಮ್ಮನ್ನೆಲ್ಲ ಅಂತ ಹೇಳಿ ಹೇಳ್ತಾರೆ. ಅಷ್ಟ್ರಲ್ಲಿ ಈ ಕಡೆ ದೇವಯಾನಿ ಪೂಜೆ ಮಾಡ್ಬೇಕಾದ್ರೆ ಇಷ್ಟು ದಿನ ಆಸೆ ಪಟ್ಟಿದ್ದೆಲ್ಲ ನೆರವೇರ್ಲಪ್ಪ ಭಗವಂತ ಆಶೀರ್ವಾದ ಮಾಡು ಅಂತ ಕೈ ಮುಗಿತಾಳೆ. ಈ ಕಡೆ ಅಂಜು ಈ ಅಜಿತ್ತು ಭೂಮಿನ ಭೂಮಿನ ಅವನಿಂದ ಒಡವು ಒಡೆದೋಡ್ಸಿ ನನ್ನನ್ನು ಹೆಂಡತಿಯಾಗಿ ಆಗ್ಲಿ ಅಂತೇಳಿ ಆಶೀರ್ವಾದ ಮಾಡಪ್ಪ ಶಿವನೇ ಅಂತ ಹೇಳಿ ಬೇಡ್ಕೊಡ್ತಾರೆ. ನಂತರ ಭೂಮಿ, ಪರಮೇಶ್ವರ ನಾನು ಏನ್ ನಿನ್ನಲ್ಲಿ ಕೇಳ್ತೀನಿ ಅಂತ ಗೊತ್ತಿದೆ, ನನ್ನಮ್ಮ ಆದಷ್ಟು ಬೇಗನೆ ಬಿಡುಗಡೆ ಆಗ್ಲಿ ಅಂತ ಅವಳು ಕೇಳ್ಕೊಳ್ತಾಳೆ. ಎಲ್ರೂ ಒಂದೊಂದು ರೀತಿನಲ್ಲಿ ತಮ್ಮದೇ ಆದಂತ ಕೋರಿಕೆಯನ್ನ ಭಗವಂತನಲ್ಲಿ ಅರ್ಪಿಸ್ಕೊಳ್ತಾರೆ. ಈ ಪೂಜೆ ಮಧ್ಯೆ ಅಜ್ಜಿ ಶ್ರವಣ್ಗೆ, ಶ್ರವಣ್ ಇಲ್ಲೆಲ್ಲ ಪೂಜೆ ಆಗೋಯ್ತು, ಮಗಳಿದ್ರೆ ಮರ್ತೇ ಬಿಟ್ಟಿದ್ಯಲ್ಲ ಹೌದಲ್ವಾ, ಸಂತೋಷ ಅಲ್ವಮ್ಮ, ಆಯ್ತಮ್ಮ ಬರ್ತೀನಿ ಅಂತೆ. ಈ ಕಡೆ ಭೂಮಿ ಎಲ್ಲ ಪೂಜೆ ಎಲ್ಲ ಆದ್ಮೇಲೆ ಭೂಮಿ ನನ್ನ ಇಷ್ಟ ಗೊತ್ತೇ ಇದೆ ಅಲ್ವಪ್ಪ ಅಂತಾರೆ. ಸಂಗೀತ ನನ್ ಮಗನ್ಗೆ ಆದಷ್ಟು ಬೇಗನೆ ಸಸ್ಪೆನ್ಷನ್ ಕ್ಯಾನ್ಸಲ್ ಆಗಿ ನನ್ ಮಗ ಸೊಸೆ ಚೆನ್ನಾಗಿರ್ಲಿ ಅಂತ ಕೇಳ್ಕೊಡ್ತಾರೆ. ಭೂಮಿ ಎಲ್ಲ ಪೂಜೆ ಆದ್ಮೇಲೆ ಅತ್ತೆ ನಾನ್ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಯಾಕಮ್ಮ ಅಂದಾಗ ಅರ್ಕೆ ಇತ್ತು ಅತ್ತೆ, ಓ ಅಜಿತ್ ಸಸ್ಪೆನ್ಷನ್ ಕ್ಯಾನ್ಸಲ್ ಆಗ್ಲಿ ಅಂತಲ್ಲ ಅಂತೇಳಿ ಸಂಗೀತ ಅಂತಾಳೆ. ಅದಕ್ಕೆ ಅಜಿತ್ ಇದ್ದವನು, ಓ ಅಲ್ಲ ಇವಳೇನು ಅವಳ ಸ್ವಂತ ಹೆಂಡತಿ ಮಾಡ್ದಂಗ್ ಮಾಡ್ತಾ ಇದ್ದಾಳಲ್ಲ, ಇದೆಲ್ಲ ಸರಿ ಇಲ್ಲ, ಇದೆಲ್ಲ ಬೇಡಮ್ಮ, ಇಲ್ಲ ರೀ ನಾನು ಒಂದ್ಸಲ ಹೇಳಿದ್ಮೇಲೆ ಮುಗೀತು, ಅರ್ಕೆ ಒತ್ತಾಗಿದೆ, ನಾನು ಹೋಗ್ತೀನಿ, ನಾನು ಬೇಡ ಅಂತ ಹೇಳಲಿಲ್ವಾ, ಇಲ್ಲ ರೀ ನಾನು ಹೋಗ್ಲೇಬೇಕು ಅಂತ ಹೊರಡ್ತಾಳೆ. ಅಜಿತ್ ಹೊರಗಡೆ ಬಂದು ಏ ಭೂಮಿ ಅಂತ ಕೂಗ್ಕೋತಾರೆ. ತಾಳು ದೇವಸ್ಥಾನದಾಗ ಸಿಕ್ಕೇ ಸಿಕ್ತೀಯ. ಸರಿ ಇವಳು ಅಂಜು ಇದ್ದವಳು, ಅಲ್ಲ ನನಗೋಸ್ಕರ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋದ್ರಲ್ಲಿ ಏನು ಅರ್ಥ ಇದೆಯಲ್ಲ, ರಾತ್ರಿ ಎಲ್ಲ ಜೊತೆಲೇ ಇದ್ದು ಹೇಳ್ದೆ ಇರೋ ಭೂಮಿ ಈಗೇನ್ ಹೇಳೋದು ತಿಳ್ಕೊಳ್ಳಬೇಕು ನಾನು ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗ್ತಾಳೆ. ಭೂಮಿ ದೇವಸ್ಥಾನಕ್ಕೆ ಬರ್ತಾಳೆ. ದೇವಸ್ಥಾನಕ್ಕೆ ಬರ್ತಿದ್ದಾಗೇನೆ ಈ ಕಡೆ ಅಂಜುನು ಕೂಡ ಬರ್ತಾಳೆ. ಅಜಿತ್ ಬಂದವನು, ಏನಕ್ ಬಂದ್ರಿ, ಬೈಕ್ ಬಂದಂಗೆಲ್ಲ ಬೈತೀರಲ್ಲ, ಬೈಕ್ ಬಂದಂಗ್ ಬೈತಿದ್ದವನು, ನೋಡು ನನಗೋಸ್ಕರ ನೀನ್ ಏನೂ ಮಾಡ್ಬೇಡ ಗೊತ್ತಾಯ್ತಾ ಅಂತ ಹೇಳ್ತಾ. ಅಷ್ಟೊತ್ತಿಗೆ ಅಂಜುನ್ ನೋಡ್ಬಿಟ್ಟು, ಈ ಬಿಸಿಲಲ್ಲಿ ಪ್ರದಕ್ಷಿಣೆ ಹಾಕಿದ್ರೆ ಕಲರ್ ಚೇಂಜ್ ಆಗೋದಿಲ್ವಾ, ಈಗಿನ ಬೈತಾ ಇದ್ರಿ, ಅಲ್ಲಮ್ಮ ಇಡೀ ದೇವಸ್ಥಾನಕ್ಕೆ ಶಾಮಿಯಾನ ಹಾಕ್ಸ್ಬಿಡ್ಲಾ ಅಂತ ಹೇಳ್ತಾನೆ. ಇಲ್ಲ ಇಲ್ಲ ಇಲ್ಲ, ಇನ್ನೊಂದು ಐಡಿಯಾ, ಒಂದ್ ನಾಲ್ಕು ಅವರ್ ಟೈಮ್ ಕೊಟ್ರೆ ಶೆಡ್ಡೆ ಹಾಕ್ಸ್ಬಿಡ್ತೀನಿ ಆ ಅಂತಾಳೆ. ಅವಾಗ ನೆರಳಲ್ಲಿ ಆರಾಮಾಗಿ ನೀವು ಉಳು ಸೇವೆ ಮಾಡ್ಬೋದಲ್ಲ. ಉಳಿಸ್ ಏನ್ ಸಾಹೇಬ್ರೆ ನಿಮ್ ತಲೆ ಕೆಟ್ಟಿದ್ಯಾ, ಚಿನ್ನ ಶೆಡ್ಡು ಶಾಮಿಯಾನ ಈಗ ತಾನೇ ಬಾಯಿಗೆ ಬಂದಂಗ್ ಬೈತಾ ಇದ್ರಿ. ಗಂಡ ಹೆಂಡತಿ ಅಂದ್ಮೇಲೆ ಬೈಕೊಳ್ಳೋದೆಲ್ಲ ಕಾಮನ್ ಅಲ್ವಾ, ನನಗೋಸ್ಕರ ಪ್ರದಕ್ಷಿಣೆ ಹಾಕಿದ್ರೆ ನೀನ್ ಸೊಂಟ ನೋವು ಬರಲ್ವಾ? ಅಂಜು ನೋಡ್ಕೊಂಡು ಹೊಟ್ಟೆ ಉರ್ಕತಾಳೆ.
ಆ ಇಲ್ಲಿದ್ದವಳು ಆ ಏಳೆ ಅಂತಾರೆ. ಅದಕ್ಕೆ ಅಜಿತ್ ಅರ್ಥ ಆಗ್ಲಿ ಅಂತ ಸಿ ಸಿ ಕ್ಯಾಮ್ರಾ. ಅದಕ್ಕೆ ಭೂಮಿ ಸೊಂಟ ನೋವು, ಸೊಂಟ ನೋವು ಬಂದ್ರೆ ನೀವಿದ್ದೀರಲ್ಲ ಟೈಮ್ ಬಾಂಬ್ ಹಚ್ಚಕ್ಕೆ, ನಾನು ಯಾಕೆ ಚಿಂತೆ ಮಾಡ್ಲಿ ಅಂತಾಳೆ. ಇಲ್ಲಿ ಅಂಜು ಓದ್ ಓದ್ಲು. ಅದಕ್ಕೆ ಮತ್ತೆ ಭೂಮಿ, ಸಾಹೇಬ್ರೆ ನಾನೀಗ ಉರುಳು ಸೇವೆ ಮಾಡ್ತೀನಿ, ನೀವು ನನ್ನ ಜೊತೆನೇ ಇರ್ಬೇಕು. ಅಯ್ಯಯ್ಯೋ ಭೂಮಿ, ನೀನ್ ಅಷ್ಟೊಂದು ನೋವು ಪಟ್ಕೊಂಡು ಮಾಡೋದನ್ನ ನೋಡಕ್ಕಾಗಲ್ವಲ್ಲ ಚಿನ್ನ ಅಂತಾನೆ ಅಜಿತ್. ಅದಕ್ಕೆ ಭೂಮಿ, ಆದ್ರೂ ಉರುಳು ಸೇವೆ ಮಾಡ್ಬೇಕಾದ್ರೆ ಬಟ್ಟೆ ಆ ಕಡೆ ಈ ಕಡೆ ಆಗುತ್ತಲ್ಲ. ಅದಕ್ಕೆ ಅಜಿತ್, ಅರ್ಥ ಆಯ್ತು ಅರ್ಥ ಆಯ್ತು, ಹೆಣ್ಣಿನ ಮಾನ ಕಾಪಾಡೋದು ಗಂಡನ ಜವಾಬ್ದಾರಿ ಅಲ್ವಾ, ಯಾಕೋ ನನಗೆ ದೇವ್ರ ಮೇಲೆ ಭಕ್ತಿ ಉಕ್ಕಿ ಹರಿತಾ ಇದೆ, ಆ ಇಮಿಡಿಯೇಟ್ ಆಗಿ ಹೋಗಿ ದೇವ್ರ ದರ್ಶನ ಮಾಡ್ಕೋಬೋಣ ಬಾ ಚಿನ್ನ, ಹೋಗೋಣ ಬಾ ಅಂತ ಹೇಳಿ ಇಬ್ರು ಬಹಳ ಕ್ಲೋಸ್ ಆಗಿ ಹೋಗ್ತಾರೆ. ಆ ಅಂಜನ ಇದ್ದಾಳೆ, ಓಹೋ ಸೊಂಟಕ್ಕೆ ಔಷಧಿ ಹಚ್ಬೇಕಂತೆ, ಬಟ್ಟೆ ಸರಿ ಮಾಡ್ಬೇಕಂತೆ, ಇವನೇನಾದ್ರೂ ನನ್ನನ್ನು ಮದ್ವೆ ಆಗಿದ್ರೆ ರಾಜನ್ ತರ ನೋಡ್ಕೋತಾ ಇದ್ದೆ, ಕರ್ಮ ಇದೆಲ್ಲ ನೋಡೋದು ಅಂತ ಓಡ್ ಬರ್ತಾ ಇರ್ತಲ್ಲ. ಅಷ್ಟೊತ್ತಿಗೆ ಶ್ರವಣ ಅಡ್ಡ ಸಿಗ್ಬಿಟ್ಟು, ಕಂದ ದೊಡಪ್ಪ ನೀನು ದೇವಸ್ಥಾನದಲ್ಲಿ ಪೂಜೆಗೆ ಬಂದಿದ್ದೆ ದೊಡಪ್ಪ, ಚೆನ್ನಾಗಾಯ್ತಾ ಪೂಜೆ ಎಲ್ಲ? ಹ್ಞೂ ಹಾ ಅದೇ ಆಕ್ಚುಲಿ ಪೂಜೆ ಮಾಡ್ಸಕ್ಕಿಂತ ಮುಂಚೆ ದೇವಸ್ಥಾನ ಸುತ್ತಮುತ್ತ ನೋಡ್ಕೊಂಡು ಹೋಗೋಣ ಅಂತ ಜಸ್ಟ್ ಬಂದೆ ಅಷ್ಟೇ. ಶ್ರವಣಿದ ಒಂದು ಪೂಜೆ ಟೈಮಲ್ಲಿ ಇದೆಲ್ಲ ಏನು, ಬಂದ್ ಕೆಲಸ ಮುಗಿಸ್ಕೋಬೇಕು, ಪೂಜೆ ಆದ್ಮೇಲೆ ದೇವಸ್ಥಾನ ಸುತ್ತ ನೋಡೋದಾಯ್ತು ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಅವಳಿಗೆ ಇಷ್ಟ ಇಲ್ಲ, ಅದ್ರ ಜೊತೆನಲ್ಲಿ ಹೋಗ್ತಾಳೆ ಶ್ರವಣ್ ಜೊತೆನಲ್ಲಿ. ಹಾಗಾಗ್ಲೇ ಅಜಿತ್ ಮತ್ತೆ ಭೂಮಿ ಒಳಕ್ ಹೋಗಿರ್ತಾರೆ. ಶ್ರವಣಿಗೆ ಒಂದ್ ಫೋನ್ ಬರುತ್ತೆ, ಕಂದ ಒಂದ್ ಕೆಲಸ ಮಾಡು, ನೀನು ಒಳಗಡೆ ಹೋಗಿರು, ನಾನು ಈ ಕಾಲ್ ಅಟೆಂಡ್ ಮಾಡ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಅಂಜು ಹೇಗಪ್ಪ ಹೋಗೋದು ಅಂತ ಅನ್ಕೊಂಡು ಒಳಕ್ ಹೋಗ್ತಾಳೆ. ಈಶ್ವರನ್ ಸನ್ನಿಧಾನದಲ್ಲಿ ಆಗ್ಲೇ ಪೂಜೆ ನಡೀತಾ ಇರುತ್ತೆ. ಭೂಮಿ ಮತ್ತೆ ಅಜಿತ್ತು ನಿಂತ್ಕೊಳ್ತಾರೆ. ನಿಂತ್ಕೊಂಡು ಇಬ್ರು ಕೂಡ ಭಯಭಕ್ತಿಯಿಂದ ಕೈ ಮುಗಿತಾ ಇರ್ತಾರೆ. ಅವನನ್ನೇ ನೋಡ್ತಾ ಇರ್ತಾಳೆ ಅಂಜು. ಅದಕ್ಕೆ ಅಜಿತ್ ಇದ್ದವನು ದೇವ್ರಿಗೆ ನಮಸ್ಕಾರ ಹಾಕು, ದೇವ್ರ ಕಡೆ ನೋಡು ಅಂತ ಹೇಳಿ ಹೇಳ್ತಾನೆ. ಇವರಿಬ್ರು ಭಕ್ತಿಯಿಂದ ನಮಸ್ಕರಿಸ್ತಾರೆ. ಗಂಟೆ ಬಾರಿಸಿದಾಗ ಅದಕ್ಕೆ ಅಜಿತ್ ಇದ್ದಾನೆ, ಒಳ್ಳೆ ಚಾನ್ಸ್ ಮಿಸ್ ಆಯ್ತೆ, ಅಯ್ಯಯ್ಯೋ ಏನಾಯ್ತು? ಅಲ್ಲ ನೀನು ಗಂಟೆ ಅಲ್ಗಾಡ್ಸಕ್ ಹೋದಾಗ ನಾನ್ ನಿನ್ಗೆ ಎಟಕ್ಸ್ತಿದ್ರೆ ಎತ್ಕೊಂಡು ಗಂಟೆ ಅಲ್ಗಾಡ್ಸೋಣ ಅಂತಿದ್ದೆ. ಅದಕ್ಕೆ ಅಂಜು ಇದ್ದಾಳೆ, ಅಜಿತ್ ನನ್ಗೆ ಆಕ್ಚುಲಿ ನನಗೆ ಎಟಕ್ಸಲ್ಲ, ನನ್ನ ಎತ್ಕೋತೀಯಾ? ಅದಕ್ಕೆ ಅಜಿತ್ ಹೇಳ್ತಾನೆ, ಯಾರು ಬೇಕಾದ್ರೂ ಎತ್ಕೊಳಕ್ಕಾಗೋದು ಎಳೆ ಮಕ್ಕಳನ್ನ ಮಾತ್ರ, ಕಳಸನ ಹರಕೆ ಹೊತ್ತೋರು ಎತ್ಕೋಬೇಕು, ಆರ್ತಿನ ಅರ್ಚಕರು ಎತ್ತಬೇಕು.
ಆ ಮದ್ವೆ ಆಗಿರೋರ್ನ ಗಂಡ ಮಾತ್ರ ಎತ್ಕೋಬೇಕು. ಇಷ್ಟೆಲ್ಲ ಆದ್ಮೇಲೂ ನಿನಗೆ ಗಂಟೆ ಹೊಡಿಬೇಕು ಅಂತ ಅನ್ಸ್ಕೊಂಡಿದ್ರೆ ಮನೆಯವರೆಲ್ಲ ನೋಡಿ ಫೋಟೋ ನೋಡಿ ಒಪ್ಪಿದ್ವಲ್ಲ, ಆ ಹುಡುಗನ್ನ ಬರೋ ಕೇಳು. ನೋಡು, ವಯಸ್ಸಾಗೋ ಅಷ್ಟ್ರಲ್ಲಿ ನೀನ್ ಇಷ್ಟ ಆಗಿರೋದಾಗ್ಲಿ ಯಾರೋ ಒಬ್ರನ್ನ ವಯಸ್ಸಾಗೋಷ್ಟ್ರಲ್ಲಿ ಗಂಟ ಹಾಕೊಡ್ಬೇಕು. ಆಮೇಲೆ ನೀನ್ ಪಡೋ ಕಷ್ಟಗಳನ್ನ ನಮಗ್ ನೋಡಕ್ಕೂ ಕಷ್ಟ ಆಗುತ್ತೆ. ಅದಕ್ಕೆ ಅಂಜನ ಹೇಳ್ತಾಳೆ, ದೀಕ್ಷೆ ತಗೊಂಡ್ ಮಠ ಸೇರ್ತೀನಿ ಹೊರತು ಸಿಕ್ ಸಿಕ್ತವ್ರನ್ನ ಮದ್ವೆ ಮಾಡೋಕೊಡೋದಿಲ್ಲ ನಾನು. ಅದಕ್ಕೆ ಅಜಿತ್ ಹೇಳ್ತಾನೆ, ಒಂದ್ ವರ್ಷ ಟೈಮ್ ಕೇಳಿರೋದು ಯಾಕೋ ಅದು ಅಂತಾಳೆ. ಅಷ್ಟೊತ್ತಿಗೆ ಶ್ರವಣ್ ಬಂದ್ಬಿಡ್ತಾನೆ. ಶ್ರವಣ್ ನೋಡ್ಬಿಟ್ಟು ಮುಖ ಮುಖ ನೋಡ್ತಾರೆ ಎಲ್ರು ಒಬ್ರಿಗೊಬ್ರು, ಇದೇನಪ್ಪ ಎಲ್ಲ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿ ಹಾಗೇನೆ ನಿಶಬ್ದವಾಗಿ ನಿಂತ್ಕೋತಾರೆ. ಅರ್ಚನೆ ಇದೆಯಾ ಅಂತ ಕೇಳ್ತಾರೆ ಪುರೋಹಿತರು. ಅದಕ್ಕೆ ಇಲ್ಲಿ ಅಜಿತ್ ಕೆಲವೊಬ್ರು ಕೆಟ್ಕೊಂಡ್ ಬಿದ್ದು ನನ್ನ ಕೆಲ್ಸಕ್ಕೆ ಕೆಟ್ಕೊಂಡ್ ಬಿದ್ದು ನನ್ನ ಕೆಲ್ಸದಿಂದ ತೆಗೆದಾಕಿದ್ದಾರೆ, ಆ ದೃಷ್ಟಿ ದೋಷ ನಿವಾರಣೆ ಆಗ್ಬೇಕು ಅಂತ ನನ್ನ ಹೆಂಡತಿ ಏನ್ ಮಾಡ್ಬೇಕು ಅಂತ ಇದೆಯಮ್ಮ, ಉರುಳು ಸೇವೆ ಅಂತಾಳೆ. ಉರುಳು ಸೇವೆ ಮಾಡ್ಬೇಕು ಅಂತ ಇದ್ದಾಳೆ. ಎಲ್ಲಿ ಹೇಗೆ ಅಂತ ಹೇಳಿದ್ರೆ ನಾವು ಮುಗಿಸ್ಕೋತೀವಿ ಅದನ್ನ ಅಂತ ಹೇಳಂತಾನೆ ಅಜಿತ್. ಆಚೆ ಕಡೆ ಬಿಂದಿಗೆಯಲ್ಲಿ ನೀರಿದೆ, ದೇವ್ರಿಗೆ ಅಭಿಷೇಕ ಮಾಡಿರೋ ನೀರು, ಅದನ್ನ ತಲೆ ಮೇಲೆ ಸುರ್ಕೊಂಡು ಉರುಳು ಸೇವೆ ಮಾಡಿ ಆಗ್ಲಿ ಪುರೋಹಿತ್ರೆ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಭೂಮಿ ಪೂಜೆ ಸಾಮಾನೆಲ್ಲ ಕೊಡ್ತಾಳೆ. ಕೊಟ್ಬಿಟ್ಟು ಆನಂತರ ಉರುಳು ಸೇವೆ ಮಾಡೋಕೆ ಅಂತ ಹೇಳಿ ಹೊರಟು ಭೂಮಿ ಉರುಳು ಸೇವೆ ಮಾಡೋಕೆ ಅಂತ ಹೋಗ್ತಾರೆ. ಇಲ್ಲಿ ಅರ್ಚಕರು ಬಂದು ಶ್ರವಣ ಹತ್ರ ನಿಂತ್ಕೊಳ್ತಾರೆ. ನಿಂತ್ಕೊಂಡಾಗ ಶ್ರವಣ್ ಶಾರದಾ, ಮನಸ್ವಿ, ಅಂಜನಾ ಅಂತ ಹೇಳ್ತಾರೆ, ಸಕುಟುಂಬ ಅಂತ ಹೇಳಿ ಹೇಳ್ತಾನೆ. ಆನಂತರ ಸಕುಟುಂಬಕ್ಕೆ ಅವರು ಅರ್ಚನೆ ಮಾಡಿ ಮಂಗಳಾರತಿ ತಂದು ಕೊಡ್ತಾರೆ. ಮಂಗಳಾರತಿ ತಗೊಳ್ತಾರೆ ಇಬ್ರು ಕೂಡ. ಇಬ್ರು ಮಂಗಳಾರತಿ ತಗೊಂಡಾದ್ಮೇಲೆ ಅರ್ಚಕರು ದೇವ್ರ ಹತ್ರ ಮುಂದಕ್ಕೆ ಹೋಗ್ತಾರೆ, ದೇವ್ರ ಮುಂದಕ್ಕೆ. ಈ ಕಡೆ ಅಜಿತ್ತು ಭೂಮಿ ಹೊರಗ್ ಬಂದ್ಮೇಲೆ ಅಜಿತ್ತು, ಭೂಮಿ ಇದೆಲ್ಲ ಜಾಸ್ತಿ ಆಯ್ತು, ನನ್ ಕೆಲ್ಸ ಹೋಗಿರೋದಕ್ಕೂ ನೀನು ಉರುಳು ಸೇವೆ ಮಾಡೋದಕ್ಕೂ ಏನ್ ಸಂಬಂಧ ಹೇಳು, ಸುಮ್ನೆ ಇದೆಲ್ಲ ಕಷ್ಟಪಡ್ಬೇಡ. ನೋಡಿ ಸಾಹೇಬ್ರೆ, ನಮ್ಗೆ ಯಾರು ಇಲ್ದಾಗ ಆ ದೇವ್ರೇ ನಮ್ ಕೈ ಹಿಡಿಯೋದು. ಹಾಗೆ ದೇವ್ರ ಮನ್ಸ್ ಮಾಡಿದ್ರೆ ನಿಮ್ಗೆ ಹೋಗಿರೋ ಕೆಲ್ಸ ಸಿಕ್ಕೇ ಸಿಗತ್ತೆ. ದೇವ್ರಿಗೆ ನಾವೆಲ್ರೂ ಮಕ್ಳಿದ್ದಾಗಲ್ವಾ ಅಂತ ಹೇಳ್ತೀನಿ. ಮಕ್ಳಿಗೆ ಹಿಂಸೆ ಕೊಟ್ಟು ಒಳ್ಳೇದ್ ಮಾಡ್ಬೇಕು ಅಂತ ಯಾವ ದೇವ್ರು ಬಯಸ್ತಾನೆ? ಅಳದಿದ್ರೆ ತಾಯಿಗೂ ಅನ್ನ ತಿನ್ಸ್ಬೇಕು ಅನ್ನೋ ಮನ್ಸ್ ಬರೋದಿಲ್ಲ. ಕಿವಿ ಮುಟ್ಟೋದಕ್ಕೂ ಹೃದಯ ತಟ್ಟೋದಕ್ಕೂ ವ್ಯತ್ಯಾಸ ಇದೆ ಅಲ್ವಾ ಸಾಹೇಬ್ರೆ, ನಿಜಾನೇ. ಆದ್ರೆ ಅಂತೇಳಿ ಅಜಿತ್ ಹೇಳ್ತಾರೆ. ಅದಕ್ಕೆ ಭೂಮಿ, ನಿಮ್ಮಂತ ನಿಷ್ಠಾವಂತರು ಕೆಲ್ಸದಲ್ಲಿದ್ರೆ ನಮ್ ತಾಯಿ ಅಂತ ಅಮಾಯಕರು ಬಿಡುಗಡೆ ಆಗೋದು. ನೋಡಿ ಸಾಹೇಬ್ರೆ, ನನ್ ತಾಯಿನ ಕಾಪಾಡ್ಬೇಕು ಅಂತ ಹೇಳಿ ನಾನ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನೀವು ಅಡ್ಡ ಬರ್ಬೇಡಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಅಜಿತ್, ಆದ್ರೂ ಭೂಮಿ ಇದು ಸರಿಯಲ್ಲ, ನನಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ, ನೀನ್ ಇಷ್ಟು ಕಷ್ಟಪಡೋದು ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಆದ್ರೆ ಭೂಮಿ ಮಾತ್ರ ಹಿಡಿದ ಪಟ್ಟನ್ನ ಬಿಡೋದಿಲ್ಲ. ಇಲ್ಲ, ನಾನ್ ಮಾಡ್ಲೇಬೇಕು ಉಳು ಸೇವೆನ, ಅಮ್ಮನಿಗಾಗಿ ನಿಮ್ಗಾಗಿ ಮಾಡ್ತಾರೋ ಸೇವೆ ಇದು, ದಯವಿಟ್ಟು ಬೇಡ ಅನ್ಬೇಡಿ ಅಂತ ಹೇಳಿ ಅಂತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.